ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ಮಹಾರಾಷ್ಟ್ರಿಯನ್ ಸ್ಟೈಲಲ್ಲಿ ಎಣ್ಗಾಯಿ ಮಾಡೋಣ ಅಂತಿದ್ದೀನಿ. ನೋಡಿ, ಅದಕ್ಕೆ ಬೇಕಾಗುವ ಬೇಕಾಗುವ ಇಂಗ್ರೀಡಿಯೆಂಟ್ಸು ಬದನೆಕಾಯಿ ಮತ್ತು ಕಡಲೆಕಾಯಿ ಬೀಜನ ಹುರಿದು ಪುಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಒಗ್ಗರಣೆಗೆ ಈರುಳ್ಳಿ, ಹಾಗೆ ಟೊಮೆಟೊ. ಹಾಗೆ ಈ ಥರ ಖೋಡ ಮಸಾಲ ಅಂತ ನಾನು ಹಿಂದೆ ತೋರಿಸಿದ್ದೆ, ಹಿಂದೆ ಒಂದು ವಿಡಿಯೋನಲ್ಲಿ ತೋರಿಸಿದ್ದೀನಿ. ಇದು ಮಾರ್ಕೆಟಲ್ಲಿ ಸಿಗುತ್ತೆ, ಚೆನ್ನಾಗಿರುತ್ತೆ. ಇದನ್ನು ಒಂದು ಸ್ಪೂನ್ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಇಲ್ಲಿ ಫಸ್ಟು ಹುರಿದಿರೋದು, ಹುರಿದು ಮತ್ತು ಪುಡಿ ಮಾಡಿ ಇಟ್ಕೊಂಡಿರತಕ್ಕಂಥ ಇದು ಒಂದು ಕಡಲೆಕಾಯಿ ಬೀಜದ ಪೌಡರ್ ಒಂದು ಎರಡು ಸ್ಪೂನ್ ಹಾಕ್ಕೋಬೇಕು. ನಾವು ಹಸ್ಬೆಂಡ್ ವೈಫ್ ಇಬ್ಬರೇ ಇರೋದು, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೊಳ್ಳಿ. ಮತ್ತು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ವಲ್ಪ ಅರಿಶಿನ ಪುಡಿ ಅರಿಶಿನ ಪುಡಿ ಹಾಗೆ ನಾ ಹೇಳ್ದಾಗೆ ಖೋಡ ಮಸಾಲ ಒಂದು ಸ್ಪೂನು. ಇದು ಖಾರ ಇರುತ್ತೆ, ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೊಳ್ಬೇಕು. ಸ್ವಲ್ಪ ಈ ಮಸಾಲೆನಲ್ಲೇ ಉಪ್ಪು ಹಾಕಿರ್ತಾರೆ, ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ ಈ ಹದಕ್ಕೆ ಕಲಿಸ್ಕೋಬೇಕು. ಒಗ್ಗರಣೆಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ. ನೆಕ್ಸ್ಟು ನೋಡಿ ಬದನೆಕಾಯಿ ತೊಗೊಂಡಿದ್ದೀನಿ. ತೊಟ್ಟು ಸ್ವಲ್ಪ ಹೀಗೆ ತೊಟ್ಟು ಸ್ವಲ್ಪ ತೆಗೆದುಬಿಟ್ಟು ಹೀಗೆ ಹೀಗೆ ನಾಲ್ಕು ಹೋಳು ಮಾಡಿ ಇದರಲ್ಲಿ ಡಿಪ್ ಮಾಡಿ ಇಡಬೇಕು. ಈ ಮಸಾಲೆನಲ್ಲಿ ಹಾಗೆ ಡಿಪ್ ಮಾಡಿ ಇಡಬೇಕು. ಈ ಒಗ್ಗರಣೆಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ ಹೀಗೆ ಮಾಡಿರೋ ಮಸಾಲೆನ ಹೀಗೆ ಬದನೆಕಾಯಿ ಒಳಗೆ ತುಂಬಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೀಗೆ ಒಂದೊಂದೇ ಹೀಗೆ ಇಡ್ತಾ ಹೋಗಬೇಕು. ಹೀಗೆ ಉಳಿದಿರೋ ಮಸಾಲೆ ಎಲ್ಲ ಬದನೆಕಾಯಿ ಮೇಲೆ ಹೀಗೆ ಹಾಕಿ ಸಣ್ಣಗೆ ಹೆಚ್ಕೊಂಡಿರೋ ಟೊಮೆಟೊನ ಆ್ಯಡ್ ಮಾಡಿಬಿಡಬೇಕು. ಸ್ವಲ್ಪ ನೀರು, ಈ ಮಸಾಲೆ ಇದೆಲ್ಲ ಬಟ್ಲು ತೊಳೆದಿರೋ ನೀರು ಹಾಕಿ ಹೀಗೆ ಮುಚ್ಚಿ ಒಂದು ಫೈವ್ ಮಿನಿಟ್ಸ್ ಸಣ್ಣ ಫ್ಲೇಮ್ನಲ್ಲೇ ಅದನ್ನು ಬಿಡಬೇಕು. ನೋಡಿ ಈಗಾಗಿದೆ ಮಹಾರಾಷ್ಟ್ರಿಯನ್ ಬದನೆಕಾಯಿ ಎಣ್ಣೆಗಾಯಿ. ಲಾಸ್ಟ್ ಹೀಗೆ ಕೊತ್ತಂಬರಿ ಕತ್ತರಿಸಿ ನೋಡಿರಿ ಹೀಗೆ. ಬೇಕಿದ್ರೆ ನಿಮ್ಗೆ ಇನ್ನೊಂದು ಸ್ವಲ್ಪ ಗ್ರೇವಿ ಬೇಕಂದರೆ ಇನ್ನೊಂಚೂರು ನೀರು ಮಿಕ್ಸ್ ಮಾಡ್ಕೋಬೋದು. ನೋಡಿ, ಎಣ್ಗಾಯಿ ಬದನೆಕಾಯಿ ಮಹಾರಾಷ್ಟ್ರಿಯನ್ ಸ್ಟೈಲು ರೆಡಿ ಆಯಿತು. ಇದು ಜೋಳದ ರೊಟ್ಟಿಗೆ ಕೂಡ ಚೆನ್ನಾಗಿರುತ್ತೆ. Thank you for watching. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.